ಓ ಬಂದ್ರಾ? ಬನ್ರಿ. ನಾನು ಇವತ್ತು ನಮ್ಮ ಅಜ್ಜ ಅಜ್ಜಿ ಜೊತೆಗೆ ನಮ್ಮ ಅತ್ತೆ ಊರಿಗೆ ಸ್ಕೂಟಿಗೆ ಹೋಗ್ತಿದ್ದೀನಿ, ಹೋಗೋಣ ಬರ್ರಿ.
ಓ ಅಜ್ಜ, ನೋಡ್ಕೊಂಡು ಓಡ್ಸಪ್ಪ ಮಾರಾಯ ನೀನು. ನೀನು ಹೆಂಗೆ ಹೆಂಗೆ ಓಡಿಸ್ಬೇಡ, ನನಗೆ ಹೆದ್ರಿಕೆ ಆಗ್ತೈತಿ ಹಿಂದೆ ಕುತ್ಕೊಳಕ್ಕೆ.
ಓ ಅಜ್ಜಿ, ನೀನು ಓಡ್ಸೋದು ಹೇಳ್ಕೊಂಡ್ ಕೊಡ್ತೀಯ ನಮ್ಮ ಅಜ್ಜಿಗೆ? ಓ, ನಾವಿಬ್ರು ಬಹಳ ಸುತ್ತಾಡಿದೀವಿ ಗೊತ್ತೇನು ಈ ಸ್ಕೂಟರ್ನಾಗೆ. ನಮ್ಮ ಅಜ್ಜಿಗೆ ಬಹಳ ಚೆನ್ನಾಗಿ ಓಡ್ಸಕ್ ಬರ್ತೈತೆ ಸ್ಕೂಟ್ರು. ನೀನ್ ಸುಮ್ಮನೆ ಕುತ್ಕೊಳ್ಳಜ್ಜಿ, ಜಿಮ್ಮನಾಗ ಹಿಡ್ಕೊಂಡು ಹಿಂದೆ ಅಜ್ಜನ್ನ. ಹಾ.
ಹೌದ್ ಬಿಡ್ರಪ್ಪ, ಅಜ್ಜ ಮೊಮ್ಮಗ ಭಾರಿ ತಿರ್ಗಾಡಿದಿರ ಈ ಸ್ಕೂಟ್ರನಾಗೆ. ಈ ನನ್ನನ್ನು ಕರ್ಕೊಂಡೋಗಿ ಏನೋ ಮಾಡ್ಬೇಕು ಅನ್ಕೊಂಡಿದ್ದೀರ ಇದ್ರಾಗ. ನನಗೆ ಇದೆಲ್ಲ ಆಗಲ್ಲ, ಸುಮ್ಮನೆ ಬಸ್ಸಿಗೆ ಹೋಗೋದಾಯ್ತು. ಇದ್ಯಾವ್ದೋ ಆಳ್ ರೋಡ್ನಾಗ ಕರ್ಕೊಂಬಂದಿದ್ದಾರೆ. ಹಾಂ, ಅಲ್ಲಿ ಈ ತಾಂಬರ್ ರೋಡ್ನಾಗೆ ಹೋಗೋದಾಗಿತ್ತು. ಹ್ಮ್, ಇದ್ಯಾವುದೋ ಹೊಲದ ರೋಡ್ಯಾಗ ಅಡ್ಡ ಆಗ್ತದಂತೇಳಿ ಕರ್ಕೊಂಬಂದಿದ್ದಾರೆ. ಏನು ಜಿಪುಣ್ರಪ್ಪ ಇವರು. ಹಾಂ, ನೂರು ರೂಪಾಯಿ ಕೊಟ್ಟು ಸ್ಕೂಟ್ರಿಗೆ ಪೆಟ್ರೋಲ್ ಹಾಕ್ಸಕ್ಕೆ ಆ, ಇದು ಮಾಡ್ತೀರಲ್ಲ, ಅಲ್ಲಿ ಹೋದ್ರೆ ದೂರ ಆಕತ್ತಂತೇಳಿ.
ಓ ಅಜ್ಜಿ, ನಿನ್ಗೇನು ಗೊತ್ತಾಗ್ತೈತೆ? ಸುಮ್ ಕೂತ್ಕ. ಈ ಸ್ಕೂಟ್ರ್ ಬೆಲೆ ನಿನ್ಗೇನು ಗೊತ್ತು? ಈ ರೋಡ್ನಾಗೆ ಹೆಂಗಿರುತ್ತೆ ಗೊತ್ತಾ? ಹೊಡಿಯೋಕೆ ಭಾರಿ ಮಜಾ ಇರ್ತತೆ. ಅಲ್ಲಿ ರೋಡ್ನಾಗೆ ಪುರ್ರ್ ಅಂತ ಹೋದ್ರೆ ಏನು ಬರ್ತತೆ? ಆ, ಈ ಮಣ್ಣಿನ ರೋಡ್ನಾಗ ಹೋಗೋ ಸುಖನೇ ಬೇರೆ, ನಿನಗೇನು ಗೊತ್ತೈತೆ?
ಬೇಡದ ಹೋಗ್ಲಿ, ಆ ಅಜ್ಜಿಗೆ ಏನ್ ಗೊತ್ತು ಪಾಪ, ಇಷ್ಟ್ ದಿನ ಮನೆ ಕುತ್ಕೊಂಡು ಎದ್ ಬಂದೈತಲ್ಲ, ಅದಕ್ಕೇನು ಗೊತ್ತಾಗಂಗಿಲ್ಲ.
ಹ್ಞೂ, ಸಾಕು ಸಾಕು, ನೀವು ಮುನ್ನೋಡ್ಕೊಂಡು ಸ್ಕೂಟ್ರ್ ಓಡಿಸ್ರಿ. ಮತ್ತೆ ಹೋಗಿ ಯಾವ್ದಕ್ಕನ ಎಟ್ಟಿರ. ನನಗೆ ಮೊದಲೇ ಸೊಂಟ ನೋವು, ಕಾಲು ನೋವು, ಮತ್ತು ಅದನ್ನು ಮುರಿದು ಎದ್ದಾಳಕ್ಕೆ ಓಡಾಡಕ್ಕೆ ಬರ್ದಂಗೆ ಮಾಡಿರ ನೀವು. ಮೊದಲೇ ನನ್ನ ಸೊಸೆ ಮುಂದಕ್ಕೆ ಉಣ್ಣಕ್ಕೆ ತಂದು ಇಡ್ಕ ಇಡಕ್ಕೆ ಇದು ಮಾಡ್ತಾಳೆ. ಈಗ ಚೆನ್ನಾಗಿದ್ದೆ, ಆಮೇಲೆ ಚೆನ್ನಾಗಿಲ್ದಂಗೆ ಆತ್ಪ ಅಂದರೆ ಮುಗೀತು, ಒಂದೊಂದು ಇಕ್ತಾಳೆ. ನನಗೆ ಅವು ಮಾತುಗಳನ್ನ ಕೇಳೋಕ್ಕಾಗಲ್ಲ, ಏನಿಲ್ಲ.
ಆ ಹೆಣ್ಮಗಳು ಏನು ಮಾಡಲ್ಲ ನೋಡಜ್ಜಿ, ಎಲ್ಲ ನೀನೇ ಮಾತಾಡ್ತೀಯ. ಹ್ಮ್, ಅವು ಪಾಪ ಹುಡುಗಿ ಏನು ಮಾಡ್ತತೆ ಹೇಳು? ಏಟು ಕೆಲಸ ಮಾಡ್ತತೆ, ಏಟು ಇದು ಮಾಡ್ತತೆ, ನೀನು ಅಷ್ಟಾದರೂ ಅನ್ನೋದು ಬಿಡೋದಿಲ್ಲ.
ಹ್ಞೂ ಹೌದು, ಮನೆಗೆ ಇರೋರಿಗೆ ಗೊತ್ತು, ತಿರ್ಗಾಡೋರಿಗೆ ಇನ್ನೇನು ಗೊತ್ತಾಗಬೇಕು. ಅಲ್ಲಿ ನೋಡ್ರಿ, ಅದು ನಾಯಿ ಬಂತು. ಅಜ, ಹುಷಾರಾಗಿ ಹೊಡೀರಿ, ಮತ್ತೆ ಏನನ್ನ ನಾಯಿಗೆ ಹೊಡೆದಿಟ್ಟಿರ.
ಅಯ್ಯ ಅಜ್ಜಿ, ಅದ್ ನಾಯಿ ರೋಡ್ನಾಗ ಹೋಗದ್ ಬಾರಜಿ, ಅದೇನ್ ಮಾಡ್ತತೆ?
ಏ ಮೊಮ್ಮಗ್ನೆ, ನಿಮ್ಮ ಅಜ್ಜಿಗೆ ಏನಾಗೈತೇನೋ ಕಣಪ್ಪ. ಎಷ್ಟು ಹೇಳಿದ್ರು ಕೇಳೋಕವಲ್ಲ, ಏನಿಲ್ಲ. ಸುಮ್ಮನೆ ಕುತ್ಕ ಅಂದರೆ ನಿಮ್ಮ ಅಜ್ಜಿನ ಬಸ್ಸಿಗೆ ಕಳಿಸ್ಬೇಕಿತ್ತು ನೋಡಲ್ಲ, ನಾನು ನೀನು ಸ್ಕೂಟ್ರಾಗ ಹೋಗ್ಬೋದಾಯ್ತು.
ಹ್ಞೂ ಕಣಜ್ಜಿ, ಹೌದು, ನಾವ್ ಹಂಗೆ ಮಾಡ್ಬೇಕಿತ್ತು ನೋಡು. ಅಜ್ಜಿನ ಬಸ್ನಾಗ ಕುಂದಿಸ್ಬಿಟ್ಟಿದ್ರೆ ಅಲ್ಲಿ ಬಂದ್ ಇಳಿಯೋದ, ನಾವ್ ಹೋಗಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಕರ್ಕೊಂಡ್ ಬರ್ಬೋದಾಯ್ತು ಹಂಗೆ ಮನೆಗೆ ಹೋಗಕ್ಕೆ, ಹತ್ತೆರ ಮನೆಗೆ. ಈ ಅಜ್ಜಿ ಬರೀ ಎದುರ್ದದ್ ಕಣಜ್ಜ, ಇನ್ ಮುಂದೆ ಕರ್ಕೊಂಡ್ ಬರೋದ್ ಬೇಡ ಕಣಜ್ಜ ಈ ಅಜ್ಜಿನ ಸ್ಕೂಟರ್ನಾಗೆ.
ಅಲ್ಲಿ ಮವ್ವ ಬೇಡ ಅಂತೇಳಿ ಮನೆಗಿರು ಅಂತ ಹೇಳಿದ್ರೆ ಆ, ಹಠ ಮಾಡಿ ಬಂದು ಈಗ ನನ್ನನ್ನೇ ಬೇಡ ಅಂತ ಹೇಳ್ತೀಯ. ಈ ತಡೀಲ್ ಮಾಡ್ತೀನಿ ನಿನ್ನ. ಸ್ಕೂಲಿಗೆ ಹೋಗಂದ್ರೆ ಹೋಗಲ್ಲ, ಏನಿಲ್ಲ. ನಿಮ್ಮ ಅಜ್ಜಿ ಎಲ್ಲ ನಾವು ಹೊಲ್ಟ ಅಂದ್ರೆ ಹಿಂದೆ ಹೊಲ್ಟು ಬಿಡ್ತೀಯಲ್ಲ ನೀನು.
ಅಜ್ಜ ನೋಡಜ್ಜ, ಅಜ್ಜಿ ಹೆಂಗ್ ಬೈದಾಳೆ. ಆ, ಇಲ್ಲಿ ಕರ್ಕೊಂಬಂದು ಈಗ ಈಗ ಬೈದ್ರು ನಾನು ಇಳಿದು ಹೋಗ್ತೀನಿ ತಡಿ ಅಷ್ಟೇ. ಹಿಂಗೆ ಅಡ್ಡ ಒಂದ್ ಗುಂಟ ಮನೆಗೆ ಹೋಗ್ತೀನಿ. ಆ, ಹ್ಮ್, ಈ ಅಜ್ಜ ಕರ್ಕೊಂಬಂದು ಹಿಂಗ್ ಬೈತಾಳೆ ನೋಡಜ್ಜ. ಇನ್ನಲ್ಲ ಅತ್ತೆರ ಮನೆ ಮುಂದೆ ಆ, ಹೋದಾಗ ಬೈದ್ರೆ ಹಿಂಗೆ. ಆ, ಅಲ್ಲಿ ಅತ್ತೆ ಮಗಳೆಲ್ಲ ಇರ್ತಾರೆ, ನನಗೆ ಹೆಂಗಾಗದು ಹೇಳೋದು ನೀನೆ?
ಏ ಮೊಮ್ಮಗನೇ, ಆ ಅಜ್ಜಿದು ಇದ್ದದ್ದೇ ಅದೆಲ್ಲ, ಸುಮ್ಮನಿರಪ್ಪ. ನೀನು ಯಾಕೆ ಹಂಗೆ ಮಕ ಹಿಂಗೆ ಮಾಡ್ಕೊಂತೀಯ? ಓ ಅಜ್ಜಿ, ನೀನು ಸುಮ್ಮನೆ ಕುತ್ಕೊಳಕ್ ಬರಲ್ಲೇನು? ಪಾಪ ಹುಡ್ಗಿನ ಯಾಕೆ ಹಿಂಗೆ ಇದು ಮಾಡ್ತೀಯ? ಅವನು ಏನೋ ಅಲ್ಲಿ ಆ ರತ್ತೆ ಮಗಳು ನೋಡೋಕಂತ ಬರ್ತಿದ್ದ ನಮ್ಮ ಜೊತೆಗೆ, ನೀನು ಯಾಕೆ ಹಂಗೆ ಮಾಡ್ತೀಯ? ಅವನಿಗೆ ಏನೋ ಆಸೆ ಇರ್ತತೆ, ನಮ್ಮ ಅತ್ತೆ ಮಗಳು ನಮ್ಮ ಅಜ್ಜ ಅಜ್ಜಿ ಜೊತೆಗೆ ಹೋಗೋಣ ಅಂತ. ನೀನು ಯಾಕೆ ಹಂಗೆ ಮಾತಾಡ್ತೀಯ?
ಹೌದು ಬಿಡಜ, ನೀನೆಲ್ಲಿ ಬಿಟ್ಕೊಡ್ತೀಯ ನಿನ್ನ ಸೊಸೆನ ನಿನ್ನ ಮೊಮ್ಮಗನ್ನ? ಹೇಳು ನೋಡೋಣ.
ಅದ ನಮ್ಮಮ್ಮ ಎಷ್ಟು ಉಣ್ಣಕ್ಕಿರ್ತತೆ, ಎಲ್ಲ ಮಾಡ್ತತೆ ಆ ಅಜ್ಜಿಗೆ. ಆದ್ರೂ ಆ ಅಜ್ಜಿ ಏನೇನೋ ಅಂತಿರ್ತತೆ ನೋಡಜ ಯಾವಾಗ ನೋಡಿದ್ರು. ನನಗಂತೂ ಸಾಕಾಗ್ಬಿಡತ್ ಕಣಜ, ನನಗೂ ಹಂಗ ಬೈತತೆ. ಮೊನ್ನೆ ಸ್ಕೂಲ್ ಹತ್ರ ಕರ್ಕೊಂಡು ಹೋಗಿದ್ದೀನಿ, ಅಲ್ಲಿ ಆ ಅಜ್ಜಿ ಹಂಗೆ ಮಾತಾಡಿದ್ಲು ಆ ಮೇಷ್ಟ್ರ ಹತ್ರ. ಮೇಷ್ಟ್ರ ಹೊಡೆದ್ರು ಗೊತ್ತೇನು ಒಳಗ್ ಕರ್ಕೊಂಡು ಹೋಗಿ.
ಅಯ್ಯೋ ಹೌದೇ, ಆ ಮೇಷ್ಟ್ರಿಗೆ ಹೇಳಿ ಬಂದಿದ್ದೀನಿ. ಅದೆಂತ ಮೇಷ್ಟ್ರು ಇಲ್ಲಿ? ಬರ್ತೀನಿ ತಡೀಲಿ, ನಾಳೆ ಹೋಗಿ ಬರೋಣ ಸ್ಕೂಲಕ್ಕೆ. ಅದು ಹೆಂಗೆ ಹೊಡ್ದ ಕೇಳ್ತೀನಿ ಅಯ್ಯಪ್ಪ.
ಆ, ಅಜ್ಜಿ ಏನ್ ಬೇಡ, ನೀನ್ ಸುಮ್ಕಿರು. ಮೊನ್ನೆ ಬಂದು ಮಾಡಿರೋದೇ ಸಾಕು. ನಾನು ಯಾಕಾರ ಕರ್ಕೊಂಡು ಬಂದೇನೋ ಅನ್ಸ್ಬಿಡುತ್ತೆ ನಿನ್ನನ್ನು. ನಮ್ಮ ಫ್ರೆಂಡ್ಸ್ ಎಲ್ಲ ಅಯ್ಯೋ ನಿಮ್ಮ ಅಜ್ಜಿ ಕರ್ಕೊಂಡ್ ಬಂದಿಯಲ್ಲೇ ಅಂತ ಬೈದ್ರು. ಹ್ಮ್.
ನೀವು ಅಜ್ಜ ಮೊಮ್ಮಗ ಮಾತು ಸಾಕು ಮಾಡಿ ಅಲ್ಲಿ ಮುನ್ನ ನೋಡ್ಕೊಂಡು ಓಡಿಸ್ರಿ ಸ್ಕೂಟಿನ. ಮತ್ತೆ ಹೋಗಿ ಏನಕನ ಹೊಡೆದಿದ್ದೀರ. ಅಯ್ಯಯ್ಯೋ ಅಜ ಅಜ, ಅಯ್ಯೋ ಅಯ್ಯೋ, ನಾಯಿ ಬಂತು ನಾಯಿ ಬಂತು.
ಅಯ್ಯೋ ಅಜ್ಜಿ, ಅದೇನು ಮಾಡ್ತಿದ್ದೆ? ಸುಮ್ಕಿರು ನೀನು, ಅದೇನು ಮಾಡಲ್ಲ ಏನಲ್ಲ.
ಅಯ್ಯೋ ಅಜ್ಜ, ಅಯ್ಯೋ ಅಮ್ಮ, ಅಯ್ಯೋ ಅವ್ವ ಉರಿತತೆ ಕಾಲು.
ಅಯ್ಯೋ ಶಿವನೇ ದೇವ್ರೇ, ಹೆಂಗ್ ಮಾಡ್ಬಿಟ್ನಲ್ಲಪ್ಪ ಈ ಅಜ್ಜ. ನನ್ನ ಸೊಂಟ ಮುರಿದಾಕ್ಬಿಟ್ಟ. ಏನದೊಂದು ಸೊಂಟ ಕುತ್ಕೊಳಕ್ ಆಗ್ತಿರ್ಲಿಲ್ಲ, ಈಗ ಎದ್ದಳಕ್ಕೂ ಆಗಲ್ಲ. ಅಯ್ಯೋ ದೇವ್ರೇ.
ಅಪ್ಪ ಕಾಲು, ಅಯ್ಯೋ ದೇವ್ರೇ ಶಿವನೇ ಪರಮಾತ್ಮ, ಯಾಕಪ್ಪ ಹಿಂಗ್ ಮಾಡ್ದೆ? ಅಯ್ಯೋ ನಾರಾಯಣ, ಯಾಕಪ್ಪ ಅಡ್ಡ ಬಂದೆ ನೀನು? ಅಜ್ಜಿ, ಓ ಅಜ್ಜಿ, ಎದ್ದಳಜ್ಜಿ. ಏ ಮೊಮ್ಮಗ್ನೇ, ಏ ಮೊಮ್ಮಗ್ನೇ, ಎದ್ದಳಪ್ಪ.
ತಾತ ಕಾಲ್ ನೋಯ್ತತೆ ತಾತ, ಅಮ್ಮ ಬೈತತೆ ಈಗ.
ಎದ್ದಳಪ್ಪ, ನಿಮ್ಮ ಅಜ್ಜಿಗೆ ಏನಾತ್ ನೋಡು, ಎದ್ದಳಪ್ಪ ನೀನು.
ಹ್ಞೂ ತಾತ ನೋಡ್ತೀನಿ. ಅಪ್ಪ ಅಮ್ಮ ಅಜ್ಜಿ, ಓ ಅಜ್ಜಿ, ಓ ನಿಂಗಜ್ಜಿ, ಎದ್ದಳಜ್ಜಿ.
ಅಯ್ಯೋ ಮೊಮ್ಮಗನೇ, ಬಾರಪ್ಪ, ಹಿಡ್ಕಂಡ್ ಎಬ್ಬಿಸ್ ಬಾರಪ್ಪ, ನನಗೆ ಎದ್ದಳಕ್ ಆಗಂಗಿಲ್ಲ ಬಾರೋ. ಅಯ್ಯೋ ಅಜೋ ಬಾರಜೋ, ನನ್ನ ಕೈಲಿ ಆಗಲ್ಲ ಬಾರಜ, ಮುಗೀತು ಬಾರಜ ನನ್ನ ಕತೆ. ಯಾವ ಊರಿಗೂ ಬೇಡ ಏನು ಬೇಡ, ಮನೆಗೆ ಹೋಗೋಣ ಬರ್ರಜ. ಅಯ್ಯೋ ದೇವ್ರೇ.
ಅಜ್ಜಿ ಹಿಡ್ಕೊಳ್ಳಜ್ಜಿ ಹಿಡ್ಕೊಂಡು ಎದ್ದೇಳಜ್ಜಿ.
ಅಯ್ಯಯ್ಯೋ, ಆಗೋಲ್ದಪ್ಪ ಮೊಮ್ಮಗನೇ. ಓ ಅಜ್ಜ, ಬಾರಜ್ಜ.
ಎದ್ದಳಜ್ಜಿ.
ಅಜ್ಜ ನೋಡಜ್ಜ, ನೀನು ನೋಡ್ಕೊಂಡು ಸ್ಕೂಟ್ರ್ ಹೊಡಿ ಅಂದ್ರೆ ನೋಡು ಅಜ್ಜಿಗೆ ಹೆಂಗ ಕಣ್ಣಿಂದ ನೋವಾಗೈತೆ ಪಾಪ.
ಅಜ್ಜ ನೋಡಲ್ಲಿ, ಆ ಹುಡುಗ ನೋಡು, ಮಕ್ಕ ಎಲ್ಲ ಹೆಂಗ್ ಕೆತ್ತಿ ಹೋಗೈತೆ. ನೀನಂತೂ ನೀನು ನೋಡ್ಕೊಂಡು ಸ್ಕೂಟಿ ಹೊಡಿಯೋಕ್ಕಾಗಲ್ಲ ನೀನು. ಅದಕ್ಕೆ ಹೇಳ್ದೆ ಬಸ್ಸಿಗೆ ಹೋಗಿ ಬರನ್ರಿ ಅಂತ. ಈ ಸೀಮೆಗಿಲ್ಲ ಸ್ಕೂಟ್ರ್ ನಿಂದು. ಹೇಳಿ ನೋಡೋಣ, ಈಗ ಯಾರು ಕರ್ಕೊಂಡು ಹೋಗ್ತಾರೆ ಆಸ್ಪತ್ರೆಗೆ? ಆ ನನಗೆ ನೋಡು, ಕಣ್ಣು ನೋಡಿ ಹೆಂಗ್ ಉರಿತೈತೆ, ನೋವಾಗೈತೆ ನನಗೆ. ಆ ಹುಡುಗನ್ ನೋಡು ಪಾಪ.
ಏ ಮೊಮ್ಮಗನೇ, ನಿಮ್ಮ ಹುಡುಗರಿಗೆ ಯಾರಿಗೇನ ಫೋನ್ ಮಾಡಪ್ಪ, ಬರ್ತಾರೆ.
ಅಯ್ಯೋ ಅಜ್ಜ, ನಾನಿವತ್ತು ಫೋನ್ ಮನೆಗೆ ಬಿಟ್ಟು ಬಂದೆ. ಅಲ್ಲಿ ಯಾರಾದ್ರೂ ಹೊಲ್ದಾಗ ಇದ್ದಾರೇನೋ ತಡಿ, ಕರೆದು ಬರ್ತೀನಿ ಹೋಗಿ.
ಹ್ಞೂ, ಕರ್ದು ಬಾರಪ್ಪ ಮೊಮ್ಮಗನೇ, ನಾವು ಇಲ್ಲೇ ನಿಂತ್ಕೊಂಡಿರ್ತೀವಿ ಬಾರಪ್ಪ.
ಓ ಅಜ್ಜ ನೋಡು, ಮಾಡಬಾರ್ದು ಮಾಡಿದ್ರೆ ಆಗ್ಬಾರ್ದು ಆದೈತಂತೆ. ನೋಡಿ ಈಗ ಯಾರು ನೋಡ್ತಾರೆ ನಮ್ಮನ್ನ? ನನಗೆ ನೋಡು, ನೋವು ಹೆಂಗೆ ಸೊಂಟ ಎದ್ದಾಳಕ್ಕಾಗೋಲ್ದು, ಹಂಗೆ ನಿಂತ್ಕೊಳಕ್ಕಾಗೋಲ್ದು, ಹಂಗಾಗೈತೆ. ನೀನು ಹೇಳಿದ ಮಾತು ಒಂದು ಕೇಳಲ್ಲ ಮಾರಯ್ಯ. ಯಾಕೆ ಒರ್ಸ್ಕೊಂಡ್ ತಿಂತೀಯಪ್ಪ ನಮ್ಮನ್ನ? ಹ್ಞೂ.
ಅಯ್ಯೋ, ಈಗೇನು ಆಗ್ಬಾರ್ದಾಗೈತೆ ಬಿಡಜ್ಜಿ, ಜೀವೇನು ಹೋಗಿಲ್ಲಲ್ಲ.
ಅಯ್ಯೋ ಅಜ್ಜ, ಈಗ ನಿನಗೇನು ಜೀವ ಹೋಗ್ಬೇಕಾಗಿತ್ತೇನೋ ಮಾರಯ್ಯ, ಹಂಗೆ ಮಾತಾಡ್ತೀಯಲ್ಲೋ.
ಅಯ್ಯೋ ರಂಗಜ್ಜ, ನಿಂಗಜ್ಜಿ, ಏನಾಯ್ತ್ರಿ ನಿಮಗೆ? ಹಾ, ಈ ಡಬಲ್ ಸ್ಕೂಟ್ರ್ ಇಟ್ಕೊಂಡು ಇದ್ರಾಗ ಯಾಕ್ರಪ್ಪ ನೀವು ಹೊಡಿಯಕ್ ಹೋದ್ರಿ? ಹಾ, ಹೇಳಿ ನೋಡೋಣ. ಆ ಅಜ್ಜಿ ಬೇರೆ ಯೋಟು ಒಜ್ಜಿ ಇರ್ತಾಳೆ, ನೀನು ಇದ್ರಾಗ ಕುಂದಿಸ್ಕೊಂಬಂದಿದ್ಯಲ್ಲಪ್ಪ, ಎಲ್ಲಿಗೆ ಹೊರಟಿದ್ರಿ ನೀವು?
ಅಯ್ಯೋ ಮಾರಪ್ಪ ಬಾರಪ್ಪ, ಈ ಅಜ್ಜಿಂದ ಏನಂತ ಹೇಳೋಣ ನಾನು, ಸಾಕಾಗ್ಬಿಡತ್ತೆ ಇವ್ರ ಕಾಲಾಗ ನನಗೆ. ಹಾಂ, ಸೊಸೆ ಕಾಲಾಗೆ, ಈ ಅಜ್ಜನ ಕಾಲಾಗೆ, ಹಾಂ, ಈ ಎಲ್ಲರ ಕಾಲಾಗ ನನಗೆ ಸಾಕಾಗ್ಬಿಡತ್ತೆ. ಆ ದೇವ್ರು ಈಗ ನನ್ನ ಬೀಳಿಸಿದ ಕರ್ಕೊಂಬಿಡಿದ್ರೆ ತಣ್ಣಗೆ ಮ ಕಣ್ಮರೆ ಆಗ್ಬಿಡ್ತೀನಪ್ಪ.
ಏ ನಿಂಗಜ್ಜಿ, ಸುಂಕಿರಜ್ಜಿ, ಯಾಕೆ ಹಂಗೆ ಮಾತಾಡ್ತೀಯ ಇಲ್ಲದ್ದೆಲ್ಲ?
ಮತ್ತೆ ಇನ್ನೇನು ಮಾಡೋಣ ಹೇಳಪ್ಪ ಮಾರಪ್ಪ. ಹಾಂ, ಮಗಳೂರಿಗೆ ಭಾಳ ದಿನ ಆಯ್ತು, ಹೋಗಿ ಬರೋಣ, ಹಬ್ಬ ಐತಂತೆ ಫೋನ್ ಮಾಡಿದ್ಲು, ಹೋಗಿ ಬರೋಣ ಅಂತೇಳಿ ಹೊಲ್ಟ್ರೆ ಸ್ಕೂಟಿಗೆ ಹೋಗೋಣ ಅಂತೇಳಿ ಸ್ಕೂಟಿಗೆ ಹಚ್ಕೊಂಬಂದ್ರಪ್ಪ. ಈಗ ನೋಡಿದ್ರೆ ಆ ನಾಯಿಗೆ ಹೊಡೆದು ಬೀಳ್ಸ್ಬಿಟ್ರು ನೋಡಪ್ಪ. ನನಗೆ ಸೊಂಟ ಇರೋ ಸೊಂಟನೂ ಹಾಳಾಗೋದ್ ಕಣಪ್ಪ ಇವ್ರ ಕಾಲಾಗ ನನಗೆ.
ಏ ಸುಂಕಿರಜ್ಜಿ, ಅದಕ್ಕೇನಾಗಲ್ಲ, ಚೆನ್ನಾಗಾಗ್ತೀಯಾ, ನಡೀಲಿ ಹೋಗಿ ಡಾಕ್ಟ್ರಿಗೆ ತೋರ್ಸ ನಡೀರಿ. ಏ ಮಾರಪ್ಪ, ಒಳ್ಳೆ ಟೈಮಿಗೆ ಬಂದು ಬಾರೋ ಪುಣ್ಯಾತ್ಮ, ಕಾಪಾಡು ಬಾರಪ್ಪ ನಮ್ಮನ್ನ. ನಮಗೆ ನಿಂತ್ಕೊಳಕ್ಕಾಗಂಗಿಲ್ಲ. ಆ ಅಜ್ಜಿಗೆ ಸೊಂಟ ಬಿದ್ದೋಗೈತೆ ಬಾರಪ್ಪ. ಆ ಹುಡುಗ ನೋಡಪ್ಪ, ಮಕ್ಕ ಕಿತ್ಕೊಂಬಿಡತ್ ಕಣಪ್ಪ. ಅಲ್ಲೋ ರಂಗಜ, ನೀನು ಅಷ್ಟು ಚೆನ್ನಾಗಿ ಸ್ಕೂಟಿ ಹೊಡಿತಿರ್ತೀಯ ಮಣ್ಣಿನ ರೋಡ್ನಾಗೆ, ಕಲ್ಲಿನ ರೋಡ್ನಾಗೆ, ಈಗೇನಾತ ಮರೆಯ ನಿನಗೆ? ಅಯ್ಯೋ, ಏನು ಹೇಳನ್ ಬಿಡಪ್ಪ ಮಾರಪ್ಪ, ನಾನು ಈ ಅಜ್ಜಿ ಏನೇನೋ ಮಾತಾಡ್ತಿದ್ಲು, ಆ ಅಜ್ಜಿ ಕಡೆ ತಿರುಗಿ ನೋಡ್ಕೊಂತ ಹೋಗಿ ಅದು ಕಳ್ಳನ ಮಗನ ನಾಯಿ ಅದು ಎಲ್ಲಿತ್ತು ಏನೋ ಕಣ ಮಾರಾಯ, ಆ ಗದ್ದೆಗಿಂದ ಎದ್ದು ಬಂದ್ಬಿಡ್ತು. ಬ್ರೇಕ್ ಹಾಕಕ್ಕೆ ಹೋದೆ, ಬ್ರೇಕ್ ಹಿಡಿಲಿಲ್ಲ ಕಣಪ್ಪ, ಹಂಗೆ ಹೋಗಿ ಹೊಡೆದೇ ಬಿಟ್ಟೆ. ಇದಾವ ಬಾರಪ್ಪ ರಂಗಜ, ಅವೆಲ್ಲ ಏನು ಮಾಡೋಕ್ಕಾಗ್ತತೆ? ನೋವು ತಿನ್ಬೇಕನ್ನೋ ಗಳಿಗೆ ಬಂದತೆ, ಏನು ಮಾಡೋಕ್ಕಾಗಲ್ಲ, ಯಾರು ತಾನೇ ತಪ್ಸಕ್ಕಾಗತ್ತೆ ಆ ಟೈಮ್ನ? ಬೈಲಿ ಆಸ್ಪತ್ರೆಗೆ ಹೋಗಿ ನಡೀರಿ.
ಹ್ಞೂ ನಡಿಯಪ್ಪ, ಕರ್ಕೊಂಡು ನಡಿಯಪ್ಪ. ಫಸ್ಟ್ ಹುಡುಗನ್ ನೋಡು, ಆ ಹುಡುಗ ಹೆಂಗೆ ಕೆತ್ತೈತಿ ಮಕ್ಕ ಎಲ್ಲ. ಹಾಂ,
ಹ್ಞೂ, ಎಲ್ಲರೂ ಹೋಗೋಣ ನಡೀರಿ. ಇವ್ರು ಬಂದಾರೇನಾ ಶರಣ್ ಡಾಕ್ಟ್ರು? ನಡೀರಿ ಹೋಗೋಣ, ಕರ್ಕೊಂಡು ಹೋಗ್ತೀನಿ ಅವ್ರ ತಕ್ಕೆ.
ತಾತ, ಮತ್ತೆ ಆ ಸ್ಕೂಟ್ರ್ ಇಲ್ಲೇ ಇರ್ಲಾ?
ಏಯ್ ನಡಿಯೋ, ಅದು ಯಾವನವನು ಮಖದಾಗ ಆಟ ರಕ್ತ ಬರ್ತತೆ, ಆ ವಜ್ಜಿಗೆ ಸೊಂಟ ಬಿದ್ದು ಹೋಗೈತೆ, ಆ ವಜ್ಜಿ ನಿಂತ್ಕೊಳಕ್ಕಾಗವಲ್ದು, ಇವನಿಗೆ ಸ್ಕೂಟಿ ಅಂತೆ ಸ್ಕೂಟಿ. ನಡಿಯೋ ಮಂತಕ್ಕೆ, ಅದು ಬಿದ್ರು ಬಿರ್ಲಿ. ಇರ್ಲಿ ಬಾರಪ್ಪ ಮೊಮ್ಮಗನೇ, ನಿಮ್ಮ ಅಪ್ಪಗೆ ಹೇಳಿ ಕಳ್ಸೋಣಂತ ಬಾ ಇಲ್ಲಿ ತಕೊಂಬರಕ್ಕೆ.
ಹ್ಞೂ ಕಣಜ, ಆಮೇಲೆ ಅದನ್ನ ಸರಿ ಮಾಡಿಸ್ಬೇಕು. ನನಗೆ ಸ್ಕೂಟಿ ಬೇಕಂದ್ರೆ ಬೇಕದು. ನೀನ್ ಹೊಡೆದಿದ್ಯಾ, ನಾನು ಹೊಡಿಬೇಕು ಮುಂದೆ. ಅದು ಚೆನ್ನಾಗೈತೆ, ನನಗೆ ಸರಿ ಮಾಡ್ಸ್ಕೊಂಡ್ ಕೊಡ್ಬೇಕು ನೀನು ಅಷ್ಟೇ. ಅದ್ ಬಿದ್ದತಂತೇಳಿ ಬಿದ್ದಕ್ಕಾಕತ್ತ ಇವ್ರೇನ್ ಮಾತಾಡ್ತಾರೆ ಈ ಅಜ್ಜಿ? ನನಗೆ ಗೊತ್ತಿಲ್ಲ ಕಣಜ, ಅಪ್ಪಗೆ ಹೇಳಿ ನೀನ್ ಸರಿ ಮಾಡ್ಸ್ಕೊಂಡ್ ಕೊಡ್ಬೇಕು ನನಗೆ ಅಷ್ಟೇ ಈಗ.
ಅದೆಂಥದ್ದು ಇವರು ಅಜ್ಜನ ಮೊಮ್ಮಕ್ಕಳದು ಸ್ಕೂಟ್ರ್ ಮೇಲೆ ಎಂಥ ಪ್ರೀತಿ ನೋಡಜ್ಜಿ, ಅವ್ರು ಅಷ್ಟಾಗೈತೆ ಸ್ಕೂಟಿ ಬಿಡಂಗಿಲ್ಲ.
ಹ್ಞೂ ನೋಡಪ್ಪ ಮಾರಪ್ಪ, ಏನು ಮಾಡೋಣ ಹೇಳಪ್ಪ, ಇವ್ರ ಕಾಲಾಗ ನನಗೆ ಸಾಕಾಗ್ಬಿಡತ್ ಕಣಪ್ಪ.
ಹ್ಞೂ ಬಾರಪ್ಪ ಮೊಮ್ಮಗನೇ, ಸರಿ ಮಾಡ್ಸೋಣಂತೆ, ಫಸ್ಟ್ ಆಸ್ಪತ್ರೆಗೆ ಹೋಗಂಬ ಇಲ್ಲಿ. ಹ್ಞೂ ನಡೀರಿ ನಡೀರಿ, ಹೋಗೋಣ ನಡೀರಿ, ಗಡ ಗಡ ಟೈಮ್ ಆಕತೆ. ನಿಮ್ಗೆ ಎಷ್ಟು ನೋವಾಗೈತೆ ಏನೋ, ಮತ್ತೆ ಬಿಟ್ಟಂಗೆಲ್ಲ ಅದು ಇದು ಭಾಳ ಆಗ್ತತೆ ನೋವು. ಹ್ಞೂ ಹೌದು ಕಣ್ ಮಾರಪ್ಪ, ಬಾರಪ್ಪ ಹೋಗಂಬಾರಪ್ಪ. ಬಾರಜ್ಜಿ ಹೋಗಂಬ.
ಬಾರಪ್ಪ ಮೊಮ್ಮಗನೇ ಬರು.
ಹ್ಞೂ ನಡಿಯಜ್ಜಿ, ಬಂದೆ ನಡಿಯಜ್ಜಿ. ಅಯ್ಯಪ್ಪ ಕಾಲು ಅಮ್ಮ.
ಇವ್ರು ಎಂಥರ ಏನೋ ಮನೆ ತಲೆಗೆಲೆ ಕೆಟ್ಟದೇನ ಈ ಅಜ್ಜ ಅಜ್ಜಿ. ವಯಸ್ಸು ಇಷ್ಟು ವಯಸ್ಸಾಗೈತೆ ಗೊತ್ತಾಗಲ್ಲ ಇವಕ್ಕೆ. ಯಾವ ಆರಾಮಾಗಿ ಬಸ್ನಾಗ ಕೂತ್ಕೊಂಡು ಹೋಗಿ ಬರೋ ಬಿಟ್ಟು ಈ ವಯಸ್ಸಿನಾಗ ಸ್ಕೂಟಿ ತಕೊಂಬಂದಿದ್ದಾರೆ. ಅದು ಈ ಮಣ್ಣಿನ ರೋಡ್ನಾಗೆ. ಹಾಂ, ರೋಡ್ನಾಗ ಅಲ್ಲಿ ಹೊಸ ರೋಡ್ ಆಗೈತೆ, ಅದಕ್ಕಂತಲೇ ಮಾಡಿದ್ದಾರೆ ಓಡಾಡೋಕ್ಕೆ. ಇವ್ರಿಗೇನು ಬೇನೆಗಿತ್ತು ಅಲ್ಲಿ ಹೋಗೋಕ್ಕೆ? ಇಲ್ಲಿಗೆ ಬಂದು ಆ ನಾಯಿಗೆ ಹೊಡೆದ್ರಂತೆ ದಬಾಕಿಂಡ್ತಾರೆ ಇಲ್ಲಿ. ಇವು ಏನು ಅಜ್ಜಿ ನಾಡ, ಇವ್ರದ್ದು ಎಂಥದ್ದು ಮರೆಯ ಫ್ಯಾಮಿಲಿ.